ನಾಳೆ ಮಧ್ಯಾಹ್ನ 3 ಗಂಟೆಗೆ ಭಾರತದ ಚುನಾವಣಾ ಆಯೋಗ ಲೋಕಸಭಾ ಚುನಾವಣೆಗೆ ದಿನಾಂಕವನ್ನ ಘೋಷಣೆ ಮಾಡಲಿದೆ. ಇದರ ನಡುವೆ ಪ್ರಮುಖ ಚುನಾವಣಾ ವಿಶ್ಲೇಷಕರೊಬ್ಬರು ಇವತ್ತು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿರುವಂತಹ ಒಂದು ಅಂಕಿಅಂಶವನ್ನ ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ಇಡಬೇಕು. ಈ ಅಂಕಿಅಂಶ ಬಿಜೆಪಿ ನೇತೃತ್ವದ NDA ಮತ್ತು congress ನೇತೃತ್ವದ ಇಂಡಿಯಾ ಮೈತ್ರಿಕೂಟದ ಹಣೆಬರಹ ಏನಾಗಬಹುದು ಎನ್ನುವುದರ ಅಂಕಿಅಂಶ. ಆ ಚುನಾವಣಾ ವಿಶ್ಲೇಷಕರು ತಮ್ಮ ಅಂಕಿಅಂಶದಲ್ಲಿ 19 ರಾಜ್ಯಗಳ ಒಂದು ಅಂದಾಜನ್ನು ಮುಂದಿಟ್ಟಿದ್ದಾರೆ. ಆ ಅಂದಾಜು 2024 ಅಂದ್ರೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಯಾರು ಮತ್ತೆ ಅಧಿಕಾರಕ್ಕೆ ಬರಲಿದ್ದಾರೆ ಎನ್ನುವಂತಹ ಒಂದು ಸ್ಪಷ್ಟವಾದಂತಹ ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ಆ ಅಂದಾಜಿನ ಸಂದರ್ಭದಲ್ಲಿ ಅವರು ಕೊನೆಗೊಂದು ವಿಶ್ಲೇಷಣೆಯನ್ನ ಮಾಡಿದ್ದಾರೆ. ಈ ರಿಸಲ್ಟ್ ಬದಲಾವಣೆ ಆಗ್ಬೇಕಾದ್ರೆ ಏನ್ ಮಾಡಬೇಕು ಅಂತ ಹೇಳಿ. ಸೊ ಆ 19 ರಾಜ್ಯಗಳ ಯಾವುವು? ಪಶ್ಚಿಮ ಬಂಗಾಳ, ಕಳೆದ ಬಾರಿ ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿ 18 ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದಿತ್ತು. ಈ ಬಾರಿ 30 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಬಹುದು, ಅಂದ್ರೆ ಪ್ಲಸ್ 12 ಸೀಟ್ ಆಗಬಹುದು ಬಿಜೆಪಿಗೆ ಎನ್ನುವಂಥದ್ದು. ಕಳೆದ ಬಾರಿ 2019ರಲ್ಲಿ ಬಿಹಾರದಲ್ಲಿ NDA ಮೈತ್ರಿಕೂಟ 39 ಸೀಟುಗಳನ್ನು ಗೆದ್ದಿತ್ತು. ಈ ಬಾರಿ 36 ಸೀಟುಗಳನ್ನು ಗೆಲ್ಲಬಹುದು, ಅಂದ್ರೆ -3. ಒಡಿಸಾದಲ್ಲಿ ಕಳೆದ ಬಾರಿ NDA ಮೈತ್ರಿಕೂಟ ಅಂದ್ರೆ ಬಿಜೆಪಿ 8 ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದುಕೊಂಡಿತ್ತು. ಈ ಬಾರಿ 15 ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದುಕೊಳ್ಳಬಹುದು, ಅಂದ್ರೆ +7 ಆಗತ್ತೆ NDAಗೆ ಎನ್ನುವಂಥದ್ದು ಈ ಚುನಾವಣಾ ವಿಶ್ಲೇಷಕರ ಅಂದಾಜು.
ಇನ್ನು ಜಾರ್ಖಂಡ್ ನಲ್ಲಿ ಕಳೆದ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ NDA ಮೈತ್ರಿಕೂಟ ಏನು 12 ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು. ಈ ಬಾರಿ ಕೂಡ ಈ ಚುನಾವಣಾ ವಿಶ್ಲೇಷಣೆಯ ಪ್ರಕಾರ, ಚುನಾವಣಾ ಅಂದಾಜಿನ ಪ್ರಕಾರ ಈ ಬಾರಿ ಕೂಡ 12 ಲೋಕಸಭಾ ಕ್ಷೇತ್ರಗಳನ್ನ ಬಿಜೆಪಿ ತನ್ನದಾಗಿಸಿಕೊಳ್ಳುತ್ತೆ. ಹಾಗೆ ತೆಲಂಗಾಣದಲ್ಲಿ ಈ ಬಾರಿ NDA ಮೈತ್ರಿಕೂಟ 6 ಕ್ಷೇತ್ರಗಳನ್ನ ಗೆದ್ಕೊಳ್ಳುತ್ತೆ. ಕಳೆದ ಬಾರಿ NDA ಮೈತ್ರಿಕೂಟ 4 ಕ್ಷೇತ್ರಗಳನ್ನ ತೆಲಂಗಾಣದಲ್ಲಿ ಗೆದ್ದಿತ್ತು. ಸೊ ಹೀಗಾಗಿ 2 ಕ್ಷೇತ್ರವನ್ನ ಹೆಚ್ಚುವರಿಯಾಗಿ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ ತನ್ನದಾಗಿಸಿಕೊಳ್ತಾ ಇದೆ. ಇನ್ನು ಆಂಧ್ರ ಪ್ರದೇಶದಲ್ಲೂ ಕೂಡ 8 ಲೋಕಸಭಾ ಕ್ಷೇತ್ರವನ್ನ ಈ ಬಾರಿ ಗೆದ್ಕೊಳ್ಳುತ್ತೆ NDA ಮೈತ್ರಿಕೂಟ ಅಂತ ಹೇಳ್ತಾ ಇದೆ ಈ ಚುನಾವಣಾ ವಿಶ್ಲೇಷಣೆ. ಹಾಗೆ ಕಳೆದ ಬಾರಿಯ ಚುನಾವಣೆಯಲ್ಲಿ ಬಿಜೆಪಿಯ ಮಿತ್ರ ಪಕ್ಷವಾದಂತಹ TDP 3 ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು. ಸೊ ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ NDA ಮೈತ್ರಿಕೂಟ ಹೆಚ್ಚುವರಿಯಾಗಿ 5 ಲೋಕಸಭಾ ಕ್ಷೇತ್ರಗಳನ್ನ ಗೆದ್ಕೊಳ್ಳುತ್ತೆ ಎನ್ನುವಂತಹ ಅಂದಾಜನ್ನ ಈ ಚುನಾವಣಾ ವಿಶ್ಲೇಷಣೆ ಹೇಳ್ತಾ ಇದೆ. ಇನ್ನು ಕಳೆದ ಬಾರಿ ಲೋಕಸಭೆ ಚುನಾವಣೆಯಲ್ಲಿ ಗುಜರಾತ್ನ 26 ಲೋಕಸಭಾ ಕ್ಷೇತ್ರಗಳನ್ನ ಕ್ಲೀನ್ ಸ್ವೀಪ್ ಮಾಡ್ಕೊಂಡಿದ್ದಂತಹ ಬಿಜೆಪಿ ಈ ಬಾರಿ ಕೂಡ ಅಲ್ಲಿ ಎಲ್ಲಾ ಕ್ಷೇತ್ರವನ್ನ ಕವರ್ ಅಪ್ ಮಾಡುತ್ತೆ ಎನ್ನುವಂತಹ ವಿಶ್ಲೇಷಣೆಯನ್ನ ಈ ಚುನಾವಣಾ ವಿಶ್ಲೇಷಕರು ನೀಡಿದ್ದಾರೆ. ಇನ್ನು ಕರ್ನಾಟಕದ ಒಟ್ಟು 28 ಲೋಕಸಭಾ ಕ್ಷೇತ್ರಗಳ ಪೈಕಿ ಈ ಬಾರಿ ಬಿಜೆಪಿ ಅಂದ್ರೆ ಬಿಜೆಪಿಯ ಮೈತ್ರಿಕೂಟ NDA 22 Lok Sabha ಕ್ಷೇತ್ರಗಳನ್ನ ಗೆದ್ದುಕೊಳ್ಳುತ್ತೆ ಎನ್ನುವಂತಹ ಅಂದಾಜನ್ನ ಮಾಡಿದ್ದಾರೆ ಈ ಚುನಾವಣಾ ವಿಶ್ಲೇಷಕರು. ಇನ್ನು ಕಳೆದ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿ 25 ಲೋಕಸಭಾ ಕ್ಷೇತ್ರವನ್ನ ಗೆದ್ಕೊಂಡಿತ್ತು. ಹಾಗೆ ಪಕ್ಷೇತರ ಸಂಸದೆ ಸುಮಲತಾ ಅಂಬರೀಶ್ ಅವರು ಬಿಜೆಪಿಗೆ ಬೆಂಬಲವನ್ನ ಕೊಟ್ಟಿದ್ರು. ಸೊ ಅಲ್ಲಿಗೆ ಬಿಜೆಪಿ ಮೈತ್ರಿಕೂಟದ ಸಂಖ್ಯೆ 26ಕ್ಕೆ ಏರಿಕೆಯಾಗಿತ್ತು.
ಆದ್ರೆ ಈ ಬಾರಿಯ ಚುನಾವಣೆ ವಿಶ್ಲೇಷಣೆ ನೋಡಿದ್ರೆ 4 ಸ್ಥಾನವನ್ನ ಬಿಜೆಪಿ ಮೈತ್ರಿಕೂಟ ಅಂದ್ರೆ ಬಿಜೆಪಿ ಜೆಡಿಎಸ್ ನ ಮೈತ್ರಿಕೂಟ ಏನಿದೆ ಈ ಬಾರಿ ಕರ್ನಾಟಕದಲ್ಲಿ 4 ಕ್ಷೇತ್ರವನ್ನ ಕಳೆದುಕೊಳ್ಳುತ್ತೆ ಎನ್ನುವಂತಹ ಅಂದಾಜನ್ನು ಮಾಡಿದ್ದಾರೆ.
ಇನ್ನು ಮಹಾರಾಷ್ಟ್ರದ ಲೆಕ್ಕಾಚಾರಕ್ಕೆ ಬರೋದಾದ್ರೆ ಕಳೆದ ಬಾರಿ NDA ಮೈತ್ರಿಕೂಟ, ಬಿಜೆಪಿ ಶಿವಸೇನೆ ಮೈತ್ರಿಕೂಟ 41 ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದಿತ್ತು. ಈ ಬಾರಿ 28 ಲೋಕಸಭಾ ಕ್ಷೇತ್ರಗಳನ್ನು ಗೆಲ್ಲಬಹುದು ಅಂತ ಹೇಳಿ ಅಂದಾಜು ಮಾಡಲಾಗಿದೆ. ಅಲ್ಲಿಗೆ -13 ಲೋಕಸಭಾ ಕ್ಷೇತ್ರಗಳಾಗ್ತವೆ. ಗೋವಾದಲ್ಲಿ ಇರುವಂತಹ ಒಟ್ಟು 2 ಕ್ಷೇತ್ರಗಳ ಪೈಕಿ 2 ಕ್ಷೇತ್ರಗಳನ್ನ ಈ ಬಾರಿ ಬಿಜೆಪಿ ಗೆಲ್ಲಬಹುದು ಎನ್ನುವಂತ ಲೆಕ್ಕಾಚಾರ ಇದೆ. ಕಳೆದ ಬಾರಿ ಕೇವಲ ಒಂದು ಕ್ಷೇತ್ರದಲ್ಲಿ ಗೆದ್ದಿತ್ತು. ಮಧ್ಯಪ್ರದೇಶದಲ್ಲಿ ಕಳೆದ ಬಾರಿ ಬಿಜೆಪಿ 28 ಕ್ಷೇತ್ರಗಳಲ್ಲಿ ಗೆದ್ದಿತ್ತು. ಈ ಬಾರಿ 29 ಕ್ಷೇತ್ರಗಳಲ್ಲಿ ಗೆಲ್ಲುವಂತಹ ಸಾಧ್ಯತೆ ಇದೆ. ಛತ್ತೀಸ್ಗಢದಲ್ಲಿ ಕಳೆದ ಬಾರಿ ಬಿಜೆಪಿ 9 ಕ್ಷೇತ್ರಗಳಲ್ಲಿ ಗೆದ್ದಿತ್ತು. ಈ ಬಾರಿ 11 ಕ್ಷೇತ್ರವನ್ನ ಗೆಲ್ಲುವಂತ ಸಾಧ್ಯತೆ ಇದೆ. ಅಲ್ಲಿಗೆ +2 ಆಗುತ್ತೆ ಬಿಜೆಪಿಗೆ.
ಇನ್ನು ಹಿಮಾಚಲ ಪ್ರದೇಶದ ಒಟ್ಟು 4 ಲೋಕಸಭಾ ಕ್ಷೇತ್ರಗಳ ಪೈಕಿ 4ನ್ನು ಕೂಡ ಈ ಬಾರಿ ಬಿಜೆಪಿ ಗೆದ್ಕೊಳ್ಳುತ್ತೆ ಎನ್ನುವಂತಹ ವಿಶ್ಲೇಷಣೆಯನ್ನ ಮಾಡಿದ್ದಾರೆ. ಕಳೆದ ಬಾರಿಯೂ ಕೂಡ ಬಿಜೆಪಿ ಇದೇ ರೀತಿ ಕ್ಲೀನ್ ಸ್ವೀಪ್ ಅನ್ನ ಮಾಡಿತ್ತು ಹಿಮಾಚಲ ಪ್ರದೇಶದಲ್ಲಿ. ಇನ್ನು ಉತ್ತರಾಖಂಡದ ಒಟ್ಟು 5 ಲೋಕಸಭಾ ಕ್ಷೇತ್ರವನ್ನ ಕಳೆದ ಬಾರಿಯಂತೆ ಬಿಜೆಪಿ ಈ ಬಾರಿ ಕೂಡ ಕ್ಲೀನ್ ಸ್ವೀಪ್ ಮಾಡುತ್ತೆ ಎನ್ನುವಂತಹ ಅಂದಾಜನ್ನ ಈ ಚುನಾವಣಾ ವಿಶ್ಲೇಷಕರು ಮಾಡಿದ್ದಾರೆ. ಇನ್ನು ರಾಜಸ್ಥಾನದಲ್ಲೂ ಕೂಡ ರಾಜಸ್ಥಾನದ ಒಟ್ಟು 25 ಲೋಕಸಭಾ ಕ್ಷೇತ್ರವನ್ನ ಗೆದ್ದುಕೊಂಡಿದ್ದಂತಹ ಬಿಜೆಪಿ ಕಳೆದ ಬಾರಿ ಈ ಬಾರಿ ಕೂಡ 25ಕ್ಕೆ 25 ಸ್ಥಾನವನ್ನ ಗೆದ್ಕೊಳ್ಳುತ್ತೆ ಎನ್ನುವಂತಹ ಅಂದಾಜನ್ನ ಮಾಡಿದ್ದಾರೆ ಈ ಚುನಾವಣಾ ವಿಶ್ಲೇಷಕರು. ಇನ್ನು ಹರಿಯಾಣದಲ್ಲಿ ಈ ಬಾರಿ 9 ಲೋಕಸಭಾ ಕ್ಷೇತ್ರಗಳನ್ನ ಗೆದ್ಕೊಳ್ಳುತ್ತೆ NDA ಮೈತ್ರಿಕೂಟ ಅಂತ ಹೇಳಲಾಗ್ತಾ ಇದೆ. ಕಳೆದ ಬಾರಿ NDA ಮೈತ್ರಿಕೂಟ 10 ಲೋಕಸಭಾ ಕ್ಷೇತ್ರವನ್ನ ಗೆದ್ಕೊಂಡಿತ್ತು. ಸೊ ಅಲ್ಲಿಗೆ ಈ ಬಾರಿ NDA ಮೈತ್ರಿಕೂಟ ಒಂದು ಕ್ಷೇತ್ರದಲ್ಲಿ ಹೊಡೆತ ತಿನ್ನಲಿದೆ. ಇನ್ನು ಉತ್ತರ ಪ್ರದೇಶದಲ್ಲಿ ಒಟ್ಟು 75 ಲೋಕಸಭಾ ಕ್ಷೇತ್ರವನ್ನ ಗೆದ್ಕೊಳ್ಳುತ್ತೆ NDA ಮೈತ್ರಿಕೂಟ ಅಂತ ಹೇಳಲಾಗ್ತಾ ಇದೆ. ಕಳೆದ ಬಾರಿ ಒಟ್ಟು 64 ಕ್ಷೇತ್ರಗಳಲ್ಲಿ ಗೆದ್ದಿತ್ತು NDA ಮೈತ್ರಿಕೂಟ. ಸೊ ಹಾಗಾಗಿ ಈ ಬಾರಿ ಚುನಾವಣೆಯಲ್ಲಿ ಒಟ್ಟು 11 ಕ್ಷೇತ್ರವನ್ನ ಹೆಚ್ಚುವರಿಯಾಗಿ ಗೆದ್ಕೊಳ್ತಾ ಇದೆ ಎನ್ನುವಂತಹ ಅಂದಾಜನ್ನ ಮಾಡಲಾಗಿದೆ. ಇನ್ನು ಪಂಜಾಬ್ನಲ್ಲಿ ಈ ಬಾರಿ NDA ಮೈತ್ರಿಕೂಟ 2 ಕ್ಷೇತ್ರವನ್ನ ಗೆದ್ಕೊಳ್ಳುತ್ತೆ ಎನ್ನುವಂತಹ ಅಂದಾಜನ್ನ ಮಾಡಲಾಗಿದೆ. ಕಳೆದ ಬಾರಿ 4 ಲೋಕಸಭಾ ಕ್ಷೇತ್ರವನ್ನ NDA ಮೈತ್ರಿಕೂಟ ಗೆದ್ಕೊಂಡಿತ್ತು. ಸೊ ಹಾಗಾಗಿ ಇಲ್ಲಿ ಅಗೇನ್ 2 ಕ್ಷೇತ್ರವನ್ನ ಲಾಸ್ ಮಾಡ್ಕೊಳ್ತಾ ಇದೆ NDA ಮೈತ್ರಿಕೂಟ. ಇನ್ನು ಕಳೆದ ಬಾರಿ ದೆಹಲಿಯಲ್ಲಿ ಏನು ಕ್ಲೀನ್ ಸ್ವೀಪ್ ಮಾಡ್ಕೊಂಡಿತ್ತು ಬಿಜೆಪಿ, ಅದೇ ರೀತಿ ಈ ಬಾರಿ ಕೂಡ ಒಟ್ಟು 7 ಲೋಕಸಭಾ ಕ್ಷೇತ್ರಗಳನ್ನ ಗೆದ್ಕೊಳ್ತಾ ಇದೆ ಎನ್ನುವಂತಹ ಅಂದಾಜನ್ನ ಈ ಚುನಾವಣಾ ವಿಶ್ಲೇಷಕರು ಮಾಡಿದ್ದಾರೆ.
ಸೊ ನಾವು ಹೇಳ್ತಾ ಇರುವಂತಹ ಚುನಾವಣಾ ವಿಶ್ಲೇಷಕ ಪಾರ್ಥದಾಸ್ ತುಂಬಾ ಪ್ರಖರ ಮತ್ತೆ ಅತ್ಯಂತ ನಿಖರವಾದಂತಹ ಚುನಾವಣಾ ವಿಶ್ಲೇಷಕ. ಅವರು ಇವತ್ತು ಈ ಡಾಟಾವನ್ನ ಮುಂದಿಟ್ಟಿರುವಂತದ್ದು. ಈ 19 ರಾಜ್ಯಗಳ ಚುನಾವಣಾ ವಿಶ್ಲೇಷಣೆಯ ಪ್ರಕಾರ ಈ ಬಾರಿ ಬಿಜೆಪಿ ನೇತೃತ್ವದ NDA ಮೈತ್ರಿಕೂಟ 350ರ ಗಡಿಯನ್ನ ದಾಟುತ್ತೆ. ಈ 19 ರಾಜ್ಯಗಳಲ್ಲಿ ಬಿಜೆಪಿ ನೇತೃತ್ವದ NDA ಮೈತ್ರಿಕೂಟ ಈ 19 ರಾಜ್ಯಗಳಲ್ಲೇ 350ಕ್ಕೂ ಅಧಿಕ ಸೀಟುಗಳನ್ನ ಗೆಲ್ಲುತ್ತೆ. ಕಳೆದ ಬಾರಿಗಿಂತಲೂ ಈ ರಾಜ್ಯಗಳಲ್ಲಿ ಬಿಜೆಪಿ ಅಧಿಕ ಸ್ಥಾನಗಳನ್ನು ಗೆಲ್ಲಲಿದೆ. ಲತಾ ಒಂದು ನಂಬರ್ ಅನ್ನು ಕೊಟ್ಟರು, 64 ಕಳೆದ ಲೋಕಸಭಾ ಕ್ಷೇತ್ರ ಉತ್ತರ ಪ್ರದೇಶದಲ್ಲಿ ಗೆದ್ದಿದ್ದು, ಈ ಬಾರಿ 75, ಅಂದ್ರೆ ಪ್ಲಸ್ 11. ಅಂದ್ರೆ ಎಲ್ಲಿ ಸಣ್ಣ ಪುಟ್ಟ ಲಾಸಸ್ ಆಗುತ್ತೆ ಅಲ್ಲೆಲ್ಲ ಕಂಪನ್ಸೇಟ್ ಆಗುತ್ತೆ. ಪಶ್ಚಿಮ ಬಂಗಾಳದಲ್ಲಿ ಕಳೆದ ಬಾರಿ 18 ಇತ್ತು, ಈ ಬಾರಿ 30 ಗೆಲ್ಲಬಹುದು ಅಂತ ಹೇಳಿ ಪಾರ್ಥದಾಸ್ ಅವರ ಚುನಾವಣೆ ವಿಶ್ಲೇಷಣೆ ಪ್ರಕಾರ. ಅಂದ್ರೆ ಪ್ಲಸ್ 12 ಆಗುತ್ತೆ, big compensate, big jump NDA ಮೈತ್ರಿಕೂಟಕ್ಕೆ. ಪಶ್ಚಿಮ ಬಂಗಾಳದಲ್ಲಿ ಅಗೇನ್ ಬಿಜೆಪಿ ಇರುವಂತದ್ದು, NDA ಮೈತ್ರಿಕೂಟ ಆದ್ರೂ ಕೂಡ ಬಿಜೆಪಿ ಇರುವಂತದ್ದು. ಸೊ ಅವರು ಒಂದು ಲೆಕ್ಕಾಚಾರವನ್ನ ಮುಂದಿಟ್ಟಿದ್ದಾರೆ, ಏನ್ ಮಾಡ್ಬೇಕು NDA ಮೈತ್ರಿಕೂಟದ ಈ ನಾಗಾಲೋಟವನ್ನ ತಡೆಯಲಿಕ್ಕೆ ಅಂತ ಹೇಳಿದ್ರೆ, ಇಂಡಿಯಾ ಮೈತ್ರಿಕೂಟ, congress ನೇತೃತ್ವದ ಇಂಡಿಯಾ ಮೈತ್ರಿಕೂಟ ಆದಷ್ಟು ಬೇಗ ತನ್ನ ಪ್ರಧಾನಮಂತ್ರಿ ಅಭ್ಯರ್ಥಿ ಯಾರು, ಯಾರ ನೇತೃತ್ವದಲ್ಲಿ ಚುನಾವಣೆಗೆ ಹೋಗ್ತೀವಿ ಅನ್ನುವಂಥದ್ದನ್ನ ಘೋಷಣೆ ಮಾಡ್ಬೇಕು. ಅದನ್ನ ಮಾಡದ ಹೊರತು NDA ನಾಗಲೋಟಕ್ಕೆ ತಡೆ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ ಎನ್ನುವಂಥದ್ದು ಪಾರ್ಥದಾಸ್ ಅವರ ಚುನಾವಣಾ ವಿಶ್ಲೇಷಣೆ.
ಸೊ ಈ ಪ್ರಕಾರವಾಗಿ ಬಿಹಾರ, ಕರ್ನಾಟಕ, ಮಹಾರಾಷ್ಟ್ರ, ಹರಿಯಾಣ, ಪಂಜಾಬ್ನಲ್ಲಿ ಈ ಬಾರಿ NDA ಮೈತ್ರಿಕೂಟಕ್ಕೆ ಸ್ವಲ್ಪ ಮಟ್ಟಿಗೆ ಹೊಡೆತ ಬೀಳತ್ತೆ ಎನ್ನುವಂತಹ ಅಂದಾಜನ್ನ ಮಾಡಿದ್ದಾರೆ. ಇನ್ನು ಪ್ರಮುಖವಾಗಿ ಗಮನಿಸಬೇಕಾದಂತಹದ್ದು ಇಲ್ಲಿ ಮಹಾರಾಷ್ಟ್ರದಲ್ಲಿ 13 ಲೋಕಸಭಾ ಕ್ಷೇತ್ರಗಳನ್ನ NDA ಮೈತ್ರಿಕೂಟ ಲಾಸ್ ಮಾಡಿಕೊಳ್ಳುತ್ತೆ ಎನ್ನುವಂತಹ ಮಾಹಿತಿಯನ್ನ ಪಾರ್ಥದಾಸ್ ಅವರು ಮುಂದಿಟ್ಟಿದ್ದಾರೆ. ಸೊ ಪಾರ್ಥದಾಸ್ ಅವರು ಮಾಡಿರುವಂತಹ ಈ ಅಂದಾಜಿನ ಪ್ರಕಾರ ಈ ಬಾರಿ ಕೂಡ NDA ಮೈತ್ರಿಕೂಟ ಮತ್ತೆ ದೇಶದಲ್ಲಿ ಮೂರನೇ ಬಾರಿಗೆ ಅಧಿಕಾರವನ್ನ ವಹಿಸಿಕೊಳ್ಳುವಂತಹ ಮುನ್ಸೂಚನೆಯನ್ನ ಕೊಟ್ಟಿದೆ.